ಸೈಕ್ ಸೈಕ್ ಎಲ್ಲ ಸೈಕ್ ಆಗೋ ಸಮಯ ಇನ್ ಕೆಲವೇ ಕ್ಷಣಗಳಲ್ಲಿ ಅದಕ್ಕೂ ಮುನ್ನ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ದೇಸಿ ಪ್ರತಿಭೆ ಬರ್ ಮಾಡ್ಕೊಳ್ಳೋಣ ನ ಡ್ರೈವರ ಈಗ ಆನ್ ಸ್ಟೇಜ್ ಬರ್ತಿದ್ದಾರೆ ಅವರನ್ನ ಪ್ರೀತಿಯಿಂದ ಬರ್ ಮಾಡ್ಕೊಳ್ಳೋ ಸಮಯ ಹೋಪುಲಿ ವೇದಿಕೆ ಎತ್ತಾನೆ ಇದ್ದಾರೆ ಒಂದು ಜೋರಾದ ಕೂಗು ಶಿಳ್ಳೆ ಚಪ್ಪಾಳೆ ಬಂದ್ರೆ ನಮ್ಮ ಹುಡುಗನಿಗೆ ಬಹಳ ಖುಷಿ ಅನ್ಸುತ್ತೆ ಒಂದು ಗೀತೆ ಲೈಫ್ ಅನ್ನೇ ಬದಲಾಯಿಸ್ತು ಅಪ್ಪಟ ದೇಸಿ ಪ್ರತಿಭೆ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಜನಪದ ಶೈಲಿಯಲ್ಲಿ ಹಾಡದಂತ ಆ ಒಂದು ಹಾಡು ಒಂದು ಹೊಸ ಅಲೆಯನ್ನೇ ಸೃಷ್ಟಿಸಿದೆ ಈಗ ಯಾವ ತರ ಆಗಿದೆ ಅಂದ್ರೆ ಅವರು ಬರೀ ಉತ್ತರ ಕರ್ನಾಟಕದವರೇ ಆಗ್ಬೇಕಂತೇನಿಲ್ಲ ಯಾವ ಭಾಗದವರೇ ಆದ್ರೂ ಈ ಭಾಗದಲ್ಲಿ ಬಂದು ಪರ್ಫಾರ್ಮ್ ಮಾಡಬೇಕು ಅಂದ್ರೆ ಕಲ್ತಿರ್ಲೇಬೇಕಪ್ಪ ನಾಡ್ರೆ ಸಾಂಗ್ ಸಾಂಗ್ನ ಅಷ್ಟು ಒಂದು ಸೂಪರ್ ಹಿಟ್ ಆಗಿರುವಂತ ಸಾಂಗ್ ಗಾಯಕನನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ ಒಂದು ಜೋರದ ಚಪ್ಪಾಳೆ ಉತ್ತರ ಕರ್ನಾಟಕದ ಮಂದಿ ನನಗೆ ತುಂಬಾ ಖುಷಿ ಅನ್ಸುತ್ತೆ ಮಾತು ಹೊಲ್ಟಾಗಿರುತ್ತೆ ಆದ್ರೆ ಹೃದಯ ಬೆಲ್ಲದಷ್ಟೇ ಸಿಹಿ ಸಕ್ಕರೆಷ್ಟು ಸಿಹಿ ಬಹಳ ಅದ್ಭುತವಾಗಿ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದೀರಾ ನಮೋರು ತಮ್ಮೋರು ಅಂತ ನೋಡದೆ ಪ್ರತಿಭೆ ಅದು ಬೆಳೆಸೋ ಅಂತ ಅಂತ ಒಂದು ಮನಸ್ಥಿತಿ ಇರೋದು ಯಾರಪ್ಪ ಬಂದಾಗಿದೆ ಇನ್ನು ಸ್ವಲ್ಪನೇ ಸಮಯದಲ್ಲಿ ವೇದಿಕೆಗೆ ಗುರು ಕಿರಣ್ ಸರ್ ಅವರ ಟೀಮ್ ಕೂಡ ಬರ್ಲಿದೆ ಸ್ವಲ್ಪ ಬ್ಯಾಕ್ ಸ್ಟೇಜ್ ಬೇಗ ಬೇಗ ವರ್ಕ್ ಮಾಡೋಣ ಅಂತ ಹೇಳ್ತಾ ರೆಡಿನ ನಾವಂತೂ ಕಾಯ್ತಾ ಇದ್ದೀವಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ನಾನು ಯಾವತ್ತೂ ನೋಡಿಲ್ಲ ನಿಮ್ಮನ್ನ ಲೈವ್ ಪರ್ಫಾರ್ಮ್ ಮಾಡೋದು ಯು ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಮೆಚ್ಚಿದ ಜಾನಪದ ಗಾಯಕ ನಾ ಡ್ರೈವರ್ ಖ್ಯಾತಿಯ ಮಾಲ್ ಮಾಡುವ ಮತ್ತೊಮ್ಮೆ ಮಗದ್ಮಿ ನಮಸ್ಕಾರ ಮೊದಲೇದಾಕಿ ಹಂಪಿ ಉತ್ಸವಕ್ಕೆ ಆಗಮನ ಮಾಡಿಕೊಟ್ಟ ಆಗಮ ಆಗಮನ ಮಾಡಿಕೊಟ್ಟಂತ ಎಲ್ಲ ಪದಾಧಿಕಾರಿಗಳಿಗೆ ಹಂಪಿ ಊರಿನ ಗಣ್ಯಮಾನ್ಯರಿಗೆ ಗುರು ಹಿರಿಯರಿಗೆ ಅಣ್ಣ ತಮ್ಮಂದರಿಗೆ ಅಕ್ಕರಿಗೆ ಮೊದಲನೇದಾಗಿ ಶ್ರೀ ಸಹಸ್ರಾಂಗ ನಮಸ್ಕಾರವನ್ನು ಹೇಳುತ್ತಾ ಈಗೊಂದು ಗೀತೆ ಟೈಮ್ ಅವ ಗೀತೆ ಆದ್ಮೇಲತ್ತಾ ನಾಡ್ರೆ ಹಾಡು ಅಂತ ಹೇಳ್ತಾ ಅದಕ್ಕೆ ಮುಂಚೆ ಹೋಗಿ ಒಂದು ಬೇರೆ ಒಂದು ಹಾಡಿ ನಾಡ್ರವರು ಹಾಡು ಅಂತ ಹೇಳ್ತಾ ಈ ಗೀತೆ ನಿಮಗೆ ಹೋಗಿ ಕೇಳಿ ಆನಂದಿಸಿ

ನೀ ಆದರ ಗಂಡುಳಗರಕೀ ಮರಿ ಬರದಿತ್ತ ನನ್ನ ಪ್ರೀತಿ ನೀ ಆದರ ಗಂಡುಳಗರಕೀ ಮರಿ ಬರದಿತ್ತ ನನ್ನ ಪ್ರೀತಿ ಮೋಸ ಮಾಡಿ ಪಾದಿ ಓಡಿ ಯಾವ ಮಾತಿ ವಾದಿ ನನ್ನದೂಡಿ ನೀ ಆದರ ಗಂಡುಳಗರಕೀ ಮರಿ ಬರಲಿದ್ದ ನನ್ನ ಪ್ರೀತಿ ನನ್ನ ಪ್ರೀತಿ ಬಯಸಿದಿ ನನ್ನ ಕಾಡಿದಿ ಎಂತ ಮಣಿ ಮಾಡಿದಿ ಮಣಿ ಮಾರ ಮರಿಸಿದೀ ನಿನ್ನ ಹೊರತ್ಯಲ್ಲ ಹೇಳಿದಿ ನನ್ನ ಮಲ್ಲ ಮನಸ್ಸಿಗೆ ಬಲಿ ಬೀಸಿದಿ ಅರಿಯದ ಮನದಾಗ ಮನಿ ಮಾಡಿದಿ ಸಂದಿ ಪಂದ ಕಾಣಿದಿ ಮಣ್ಣಿಗೆ ಕರೆಸಿ ಮಾಡಿ ವಾದಿ ಓಡಿ ಯಾವ ಮಾತಿ ವಾದಿ ನನ್ನ ತೋಡಿ ನೀ ಆದರ ಗಂಡುಳಗರತಿ ಮರಿ ಬರದಿತ್ತ ನನ್ನ ಪ್ರೀತಿ ನೀ ಆದರ ಗಂಡು ீ சிடிலகத்திரமூத்த இழகினி நன்க மாத்தி நித்த மாத்துக்கு ஹோகீனி சோத்த நோடி யாரில்ல வத்த ಕೊಟ್ಟಿಲು ಮುತ್ತಿನ ತಾಮೂತ ನನ್ನ ಬೆರತಿ ಗೆಳತಿ ನೀನು ಆವತ್ತ ನೆನೆಸಿ ಮರಗತ್ತ ನನ್ನ ಇವತ್ತ ಮೋಸ ಮಾಡಿ ವಾದಿ ಓಡಿ ಯಾವ ಮಾತಿ ವಾದಿ ನನ್ನ ತೋಡಿ ನೀ ಆದರ ಗಂಡುಳಗರತಿ ಮರಿ ಬರದಿತ್ತ ನನ್ನ ಪ್ರೀತಿ ನೀ ಆದರ ಗಂಡುಳಗರತಿ